ಶುಭಮಸ್ತು. ಎಷ್ಟಿದ್ದರೇನು ಅನುಪಯುಕ್ತವಾದದ್ದು ಎನ್ನುವುದನ್ನು ಮತ್ತದೇ ಸಮುದ್ರದ ಅನ್ಯೋಕ್ತಿಯೊಂದಿಗೆ ಇನ್ನೊಬ್ಬ ಕವಿ ನಿರೂಪಿಸ್ತಾನೆ. ಅವನು ಹೇಳ್ತಾನೆ, ಸಮುದ್ರ, ನೀನು ಅಹಂಕಾರ ಪಡಬೇಡ, ನನ್ನಲ್ಲಿ ಅಪಾರವಾದ ಜಲರಾಶಿ ಇದೆ ಅಂತ. ನಿನ್ನ ಜಲರಾಶಿ ಎಷ್ಟು ವ್ಯರ್ಥ ಅಂತ ಅಂದರೆ, ನಿನ್ನ ಮೇಲೆ ನಾವೆಯಲ್ಲಿ ಸಾಗುವವರು ಕೂಡ ಕುಡಿಯಬೇಕು ಅಂತ ಅನ್ನಿಸಿದ್ರೆ ಎಲ್ಲಿಂದಲೋ ನೀರು ತಂದುಕೊಂಡಿರುತ್ತಾರೆ ಅಂತ. ಮಾಕುರು ಗುರುತಾಗರ್ವಂ ಲಘುರನ್ಯೋ ನಾಸ್ತಿ ಸಾಗರತ್ವತ್ತಃ ಜಲಸಂಗ್ರಹ ಮನ್ಯಸ್ಮಾತ್ ತ್ವಯಿ ಸತಿ ಕುರುವಂತಿ ಪೋತಸ್ಥಾಹ. ಸಮುದ್ರ, ನಿನ್ನಲ್ಲಿ ಅಪಾರವಾದ ನೀರಿದೆ ಅಂತ ಗರ್ವ ಪಡಬೇಡ, ನಿನ್ನಷ್ಟು ಚಿಕ್ಕವನೇ ಯಾರೂ ಇಲ್ಲ. ಯಾಕೆ ಯಾಕೆ ಅಂತ ಅಂದರೆ, ನಿನ್ನ ನಡುವೆ ಸಾಗುತ್ತಾ ಇದ್ದಾಗಲೂ ಕೂಡ ನೌಕೆಯಲ್ಲಿರುವವರು ನಾವಿಕರು ಕುಡಿಯುವ ನೀರನ್ನು ಎಲ್ಲಿಂದಲೋ ಸಂಗ್ರಹಿಸಿ ತಂದಿಟ್ಟುಕೊಂಡಿರುತ್ತಾರೆ ಎಂಬಲ್ಲಿಗೆ ನಿನ್ನಲ್ಲಿರುವ ಅಪಾರವಾದ ಜಲರಾಶಿ ಅವರಿಗೆ ಉಪಯುಕ್ತವಾಗಿಲ್ಲ ಅಂತ. ಹಾಗಾಗಿ ಇರುವುದಿದೆಯಲ್ಲ, ಅದು ಇರುವುದು ಮುಖ್ಯವಲ್ಲ, ಅದು ಉಳಿದವರ ಬದುಕು ಬದುಕನ್ನು ಪೊರೆಯುವುದು ಮುಖ್ಯ. ಶುಭಂ ಭೂಯಾತ್.